ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಇ ಪಿ ಎಫ್ ಒ ನೌಕರರೇ, ಪ್ರತಿಯೊಬ್ಬ ನೌಕರರು, ಪಿಂಚಣಿದಾರರು ತಾವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ನಿವೃತ್ತ ನೌಕರರು, ಪಿಂಚಣಿದಾರರಿಗಾಗಿ ಒಂದು ಭರ್ಜರಿ ಗಿಫ್ಟನ್ನು ತೆಗೆದುಕೊಂಡು ಬಂದಿದ್ದೀನಿ. Seventh pay commission implement ಆಗಿದೆ. ಸೆವೆಂತ್ ಪೇ ಕಮಿಷನ್ನಲ್ಲಿ ನಿಮ್ಮ ಪಿಂಚಣಿ ಎಷ್ಟು ಹೆಚ್ಚಳ ಆಗಿದೆ, ಪಿಂಚಣಿ ಲೆಕ್ಕಾಚಾರ ಯಾವ ರೀತಿ ಮಾಡಬೇಕು, ನಿಮ್ಮ ಹೊಸ ಪಿಂಚಣಿ ಬೇಸಿಕ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಮತ್ತು ಹೆಚ್ಚುವರಿ ಪಿಂಚಣಿ ಬಗ್ಗೆ ಮಾಹಿತಿ ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಏಳನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ twenty seven point five percent fitment ಹಾಗೂ ತರ್ಟಿ ಒನ್ ಪರ್ಸೆಂಟು ಡಿ ಎನ ಮರ್ಜ್ ಮಾಡಿ ಹೊಸ ಬೇಸಿಕ್ಕನ್ನು ಸೃಷ್ಟಿ ಮಾಡಬೇಕು ಅಂತ ಶಿಫಾರಸು ಮಾಡಿತ್ತು. ಅದರ ಪ್ರಕಾರ ಒಂದು ಸಿಂಪಲ್ ಸೂತ್ರವನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಹೊಸ ಬೇಸಿಕ್ಕನ್ನು ಕಂಡುಹಿಡಿಯೋದು, ನಿವೃತ್ತಿ ವೇತನವನ್ನು ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮಗೆ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಹಾಲಿ ನಿಮ್ಮ ನಿವೃತ್ತಿ ವೇತನ ಎಂಟು ಸಾವಿರದ ಐನೂರು ರೂಪಾಯಿ ಇತ್ತು ಅಂದ್ಕೊಳ್ಳಿ. ಅದಕ್ಕೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಫಿಟ್ಮೆಂಟು ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟು. ಅದೇ ರೀತಿ ಎರಡನೇ ರೋನಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೂವತ್ತೊಂದು ಪರ್ಸೆಂಟು ಡಿ ಎ. ಇವು ಮೂರನ್ನ ಕೂಡ್ಕೊಂಡಾಗ ನಿಮ್ಮ ಹೊಸ ಮೂಲ ವೇತನ, ನಿವೃತ್ತಿ ವೇತನ ಸಿಗತ್ತೆ. ಅದು ಹದಿಮೂರು ಸಾವಿರದ ಐನೂರು ರೂಪಾಯಿ. ಅದೇ ರೀತಿ ಏಳನೇ ವೇತನ ಆಯೋಗದ ವರದಿಯಲ್ಲಿ ಮತ್ತೊಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ನಿವೃತ್ತ ನೌಕರರು, ಪಿಂಚಣಿದಾರರ ಬೇಡಿಕೆಯಂತೆ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಹತ್ತು ಪರ್ಸೆಂಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡಿತ್ತು. ಅದ್ರ ಪ್ರಕಾರ ನಾವು ನೋಡೋದಾದರೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಅಂದರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗತ್ತೆ. ಈ ಒಂದು ಸಾವಿರದ ಮುನ್ನೂರ ಐವತ್ತು ಹಾಗೂ ಹದಿಮೂರು ಸಾವಿರದ ಐನೂರನ್ನು ಕೂಡ್ಕೊಂಡಾಗ ನಮಗೆ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಒಟ್ಟು ಪಿಂಚಣಿ ನಿಮಗೆ ಸಿಗತ್ತೆ. ಅದೇ ರೀತಿ ಎಂಟು ಸಾವಿರದ ಏಳುನೂರು ರೂಪಾಯಿ ನಿಮ್ಮ ಮು ಈಗಿನ ರಿಟೈರ್ಡ್ ಪಿಂಚಣಿ ಇತ್ತು ಅಂದರೆ, ಅಂದರೆ ಮೂಲ ವೇತನ ಇತ್ತು ಅಂದರೆ ಅದಕ್ಕೆ ಎರಡು ಸಾವಿರದ ಮುನ್ನೂರ ತೊಂಬತ್ತೆರಡು ರೂಪಾಯಿ ಫಿಟ್ಮೆಂಟು, ಎರಡು ಸಾವಿರದ ಆರುನೂರ ತೊಂಬತ್ತೇಳು ರೂಪಾಯಿ ಡಿ ಎ, ಟೋಟಲ್ಲು ಹದಿಮೂರು ಸಾವಿರದ ಏಳುನೂರ ಎಂಬತ್ತೊಂಬತ್ತು ರೂಪಾಯಿ ಹೊಸ ಮೂಲ ವೇತನ ಆಗುತ್ತೆ. ಅದಕ್ಕೆ ಟೆನ್ ಪರ್ಸೆಂಟು ಸೆವೆಂಟಿ ಇಯರ್ಸ್ ಮೇಲ್ಪಟ್ಟವರಿಗೆ ಟೆನ್ ಪರ್ಸೆಂಟು ಹೆಚ್ಚುವರಿ ಅಂತ ಹೇಳಿದ್ರೆ ಒಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಆಗುತ್ತೆ. ಅದನ್ನು ಸೇರ್ಕೊಂಡ್ರೆ ಹದಿನೆಂಟು ಹದಿನೈದು ಸಾವಿರದ ನೂರ ಅರವತ್ತೇಳು ರೂಪಾಯಿ ಆಗುತ್ತೆ. ಅದೇ ರೀತಿ ಎಂಟು ಸಾವಿರದ ಒಂಬೈನೂರು ರೂಪಾಯಿ ನಿಮ್ಮ ಮೂಲ ವೇತನ ಇತ್ತು ಅಂದರೆ ಅದಕ್ಕೆ ನಿಮ್ಮ ಹೊಸ ಪಿಂಚಣಿ ಹದಿನಾಲ್ಕು ಸಾವಿರದ ನೂರ ಆರು ರೂಪಾಯಿ ಆಗುತ್ತೆ. ನೀವೇನಾದರೂ ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿದ್ದರೆ ಒಂದು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಆಗುತ್ತೆ. ಅದೇ ಒಂಬತ್ತು ಸಾವಿರದ ನೂರು ರೂಪಾಯಿ ಇದ್ದರೆ ಹದಿನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ರೂಪಾಯಿ, ಹೆಚ್ಚುವರಿ ಪಿಂಚಣಿ ಒಂದು ಸಾವಿರದ ನಾನ್ನೂರ ನಲವತ್ತೇಳು ರೂಪಾಯಿ. ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ನಿಮ್ಮ ಹಾಲಿ ಮೂಲ ವೇತನ ಇದ್ದರೆ ಅವರಿಗೆ ಹದಿನಾಲ್ಕು ಸಾವಿರದ ಏಳುನೂರ ನಲವತ್ತು ರೂಪಾಯಿ ಆಗತ್ತೆ. ಹೆಚ್ಚುವರಿ ಪಿಂಚಣಿ ಸಾವಿರದ ನಾನ್ನೂರ ಎಪ್ಪತ್ತ ನಾಲ್ಕು ರೂಪಾಯಿ ಆಗುತ್ತೆ. ಅದೇ ಒಂಬತ್ತು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಇದ್ದರೆ ಹದಿನೈದು ಸಾವಿರದ ನೂರ ನಾಲ್ಕು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಸಾವಿರದ ಐನೂರ ಹತ್ತು ರೂಪಾಯಿ ಆಗುತ್ತೆ. ಹತ್ತು ಸಾವಿರದ ಇಪ್ ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದ್ದರೆ ಹದಿನೇಳು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ, ಹೆಚ್ಚುವರಿ ಪಿಂಚಣಿ ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿ ಆಗತ್ತೆ. ಅದೇ ರೀತಿ ನಿಮ್ಮ ಪಿಂಚಣಿ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇತ್ತು ಅಂದ್ಕೊಳ್ಳಿ, ಅವರಿಗೆ ಹದಿನೆಂಟು ಸಾವಿರದ ಆರುನೂರ ಬೇಸಿಕ್ಕು ಹನ್ನೆರಡು ಸಾವಿರದ ಇಪ್ಪತ್ತ ಐದು ರೂಪಾಯಿ ಏನಾದರೂ ಇತ್ತು ಅಂದರೆ ಹತ್ತೊಂಬತ್ತು ಸಾವಿರದ ಐವತ್ತಾರು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಹತ್ತೊಂಬತ್ತು ಸಾವಿರದ ಐದು ರೂಪಾಯಿ ಆಗತ್ತೆ. ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ನಿಮ್ಮ ಬೇಸಿಕ್ ಏನಾದರೂ ಇದ್ದರೆ ಹತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಹತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಆಗತ್ತೆ. ಅದೇ ಹನ್ನೆರಡು ಸಾವಿರದ ಆರುನೂರು ರೂಪಾಯಿ ನಿಮ್ಮ ಈಗಿನ ಪಿಂಚಣಿ ಬೇಸಿಕ್ ಇದ್ದರೆ ಅದು ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಸಾವಿರದ ಒಂಬೈನೂರ ತೊಂಬತ್ತೇಳು ರೂಪಾಯಿ ಆಗುತ್ತೆ. ಹದಿಮೂರು ಸಾವಿರದ ಇನ್ನೂರು ರೂಪಾಯಿ ನಿಮ್ಮ ಈಗ ಹಾಲಿ ಪಿಂಚಣಿ ಇತ್ತು ಅಂದರೆ, ಬೇಸಿಕ್ ಪಿಂಚಣಿ ಇತ್ತು ಅಂದರೆ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ತೊಂಬತ್ತೆರಡು ರೂಪಾಯಿ ಆಗುತ್ತೆ. ಹದಿಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದ್ದರೆ ಇಪ್ಪತ್ತೊಂದು ಸಾವಿರದ ನೂರ ಐವತ್ತೊಂಬತ್ತು ರೂಪಾಯಿ ಆಗತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ನೂರ ಹದಿನೈದು ರೂಪಾಯಿ ಆಗತ್ತೆ. ಅದೇ ರೀತಿ ಹದಿನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಏನಾದರೂ ನಿಮ್ಮ ಬೇಸಿಕ್ ಪಿಂಚಣಿ ಇದ್ದರೆ ಅವರಿಗೆ ಇಪ್ಪತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೇಳು ರೂಪಾಯಿ ಆಗತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ಇನ್ನೂರ ನಲವತ್ತ ಎರಡು ರೂಪಾಯಿ ಆಗತ್ತೆ. ಅದೇ ರೀತಿ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಐವತ್ತೆಂಟು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ ಆಗುತ್ತೆ. ಹದಿನೈದು ಸಾವಿರದ ಐನೂರ ಐವತ್ತು ರೂಪಾಯಿ ಇರೋರಿಗೆ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ನಲವತ್ತಾರು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ನಾನ್ನೂರ ಅರವತ್ತ ನಾಲ್ಕು ಆಗುತ್ತೆ. ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಬೇಸಿಕ್ ಇರೋರಿಗೆ ಇಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ಐನೂರ ಎಂಬತ್ತ್ಮೂರು ರೂಪಾಯಿ ಆಗುತ್ತೆ. ಹದಿನೇಳು ಸಾವಿರದ ಅದೇ ರೀತಿ ಹದಿನೈದು ಸಾವಿರದ ಐನೂರ ಐವತ್ತು ರೂಪಾಯಿದು ಹೇಳಿದ್ದೆ. ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ಇಪ್ಪತ್ತ ಐದು ಸಾವಿರದ ಇನ್ನೂರ ನಲವತ್ತು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ಐನೂರ ಇಪ್ಪತ್ತ ನಾಲ್ಕು ರೂಪಾಯಿ ಆಗುತ್ತೆ. ಹದಿನೇಳು ಸಾವಿರದ ನೂರ ಐವತ್ತು ರೂಪಾಯಿ ಇರೋರಿಗೆ ಇಪ್ಪತ್ತೇಳು ಸಾವಿರದ ನೂರ ಎಂಬತ್ತೆರಡು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ಏಳುನೂರ ಹದಿನೆಂಟು ರೂಪಾಯಿ ಆಗುತ್ತೆ. ಅದೇ ರೀತಿ ಹದಿನೇಳು ಸಾವಿರದ ಐನೂರ ಐವತ್ತು ರೂಪಾಯಿ ಇರೋರಿಗೆ ಇಪ್ಪತ್ತೇಳು ಸಾವಿರದ ಎಂಟುನೂರ ಹದಿನಾರು ರೂಪಾಯಿ ಆಗುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ಏಳ್ನೂರ ಎಂಬತ್ತೊಂದು ರೂಪಾಯಿ ಆಗತ್ತೆ. ಸ್ನೇಹಿತರೆ, ನೀವು ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಫಸ್ಟ್ ರೋನಲ್ಲಿ ನಿಮ್ಮ ಹಾಲಿ ಏನು ಹಳೆ ಮೂಲ ವೇತನ ಏನಿತ್ತಲ್ಲ, ಪಿಂಚಣಿ ಮೂಲ ವೇತನ, ಅದ್ರದ್ದು ಬರುತ್ತೆ. ಎರಡನೇ ರೋನಲ್ಲಿ ಸರ್ಕಾರ ಏಳನೇ ವೇತನ ಆಯೋಗದಲ್ಲಿ ಕೊಟ್ಟರಂಥ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಪ್ಲಿಟ್ಮೆಂಟ್ ಬರುತ್ತೆ. ಮೂರನೇ ರೋನಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಏನು ಮೂವತ್ತೊಂದು ಪರ್ಸೆಂಟ್ ಡಿ ಎ ಮರ್ಜ್ ಮಾಡಿರೋದ್ರದ್ದು ಬರುತ್ತೆ. ನಾಲ್ಕನೇ ರೋನಲ್ಲಿ ನಿಮ್ಮ ಹೊಸ ಪಿಂಚಣಿ ಮೂಲ ವೇತನ ಬರುತ್ತೆ. ಐದನೇ ರೋನಲ್ಲಿ ಏನು ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷದ ಒಳಗಿನಂಥ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಹತ್ತು ಪರ್ಸೆಂಟು ಪಿಂಚಣಿ ಎಕ್ಸ್ಟ್ರಾ ಕೊಡಬೇಕು ಅಂದ್ರಲ್ಲ, ಅದ್ರದ್ದು ಬರುತ್ತೆ. ಅದನ್ನು ಕೂಡ್ಕೊಂಡಾಗ ಐದನೇ ರೋನಲ್ಲಿ ನಿಮ್ಮ ಒಟ್ಟು ಮೊತ್ತ ಬರುತ್ತೆ. ಅದೇ ರೀತಿ ನಿಮ್ಮ ಬೇಸಿಕ್ ಏನಾದರೂ ಇಪ್ಪತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇತ್ತು ಅಂದ್ಕೊಳ್ಳಿ, ಅವರಿಗೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ರೂಪಾಯಿ ಬರುತ್ತೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ರೂಪಾಯಿ ಬರುತ್ತೆ.
ಅದೇ ಇಪ್ಪತ್ತ ಅದೇ ರೀತಿ ನಿಮ್ಮ ಪಿಂಚಣಿ ಏನಾದರೂ ಇಪ್ಪತ್ತ ಆರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದ್ದರೆ ಟೋಟಲ್ ಪಿಂಚಣಿ ನಲವತ್ತೆರಡು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಬರುತ್ತೆ. ಹೆಚ್ಚುವರಿ ಪಿಂಚಣಿ ಟೆನ್ ಪರ್ಸೆಂಟು ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೊಂದು ರೂಪಾಯಿ ಬರುತ್ತೆ. ಅದೇ ರೀತಿ ಇಪ್ಪತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ ಇರೋರಿಗೆ ನಲವತ್ತೈದು ಸಾವಿರದ ಹದಿನಾಲ್ಕು ರೂಪಾಯಿ ಬರುತ್ತೆ. ಹೆಚ್ಚುವರಿ ಪಿಂಚಣಿ ನಾಲ್ಕು ಸಾವಿರದ ಐನೂರ ಒಂದು ರೂಪಾಯಿ ಬರುತ್ತೆ. ಅದೇ ರೀತಿ ಇಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತ ಏಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇತ್ತು ಅಂತ ಹೇಳಿದ್ರೆ ಅವರಿಗೆ ನಲವತ್ತ್ಮೂರು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ ಬರುತ್ತೆ. ಹೆಚ್ಚುವರಿ ಪಿಂಚಣಿ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತ ಐದು ರೂಪಾಯಿ ಬರುತ್ತೆ. ಅದನ್ನು ಟೋಟಲ್ ಮಾಡ್ಕೊಂಡಾಗ ನಿಮಗೆ ರಿಯಲ್ ಆಗಿ ಸಿಗತ್ತೆ. ಇಪ್ಪತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ನಲವತ್ತಾರು ಸಾವಿರದ ನೂರ ಅರವತ್ತೆರಡು ರೂಪಾಯಿ, ಹೆಚ್ಚುವರಿ ಪಿಂಚಣಿ ನಾಲ್ಕು ಸಾವಿರದ ಆರುನೂರ ಹದಿನಾರು ರೂಪಾಯಿ ಸಿಗತ್ತೆ. ಅದೇ ರೀತಿ ಮೂವತ್ತು ಸಾವಿರದ ಐನೂರ ಎಪ್ಪತ್ತೈದು ರೂಪಾಯಿ ಇರೋರಿಗೆ ನಲವತ್ತೆಂಟು ಸಾವಿರದ ನಾನ್ನೂರ ಅರವತ್ತೊಂದು ರೂಪಾಯಿ ಸಿಗುತ್ತೆ. ಹೆಚ್ಚುವರಿ ಪಿಂಚಣಿ ನಾಲ್ಕು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಸಿಗತ್ತೆ. ಅದೇ ಮೂವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ನಲವತ್ತೊಂಬತ್ತು ಸಾವಿರದ ಆರುನೂರ ಹತ್ತು ರೂಪಾಯಿ ಸಿಗತ್ತೆ. ಹೆಚ್ಚುವರಿ ಪಿಂಚಣಿ ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂದು ರೂಪಾಯಿ ಸಿಗತ್ತೆ. ಮೂವತ್ತೆರಡು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ಐವತ್ತು ಸಾವಿರದ ಒಂಬೈನೂರ ಹದಿನೇಳು ರೂಪಾಯಿ ಸಿಗತ್ತೆ. ಹೆಚ್ಚುವರಿ ಪಿಂಚಣಿ ಐದು ಸಾವಿರದ ತೊಂಬತ್ತು ಒಂದು ರೂಪಾಯಿ ಸಿಗತ್ತೆ. ಸ್ನೇಹಿತರೆ, ನಿಮ್ಮ ಬೇಸಿಕ್ಕನ್ನು ಕೂಡ ಈ ರೀತಿ ಹಾಕಿ ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡು ನಿಮ್ಮ ಮೂಲ ವೇತನವನ್ನು, ನಿವೃತ್ತಿಯ ಮೂಲ ವೇತನವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ನಲವತ್ತು ಸಾವಿರದ ಐವತ್ತು ರೂಪಾಯಿ ಇರೋರಿಗೆ ಅರವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತು ಎಪ್ಪತ್ತ ಎಂಟು ರೂಪಾಯಿ, ಹೆಚ್ಚುವರಿ ಪಿಂಚಣಿ ಆರು ಸಾವಿರದ ಮುನ್ನೂರ ನಲವತ್ತೇಳು ರೂಪಾಯಿ. ನಲವತ್ತ ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಇರೋರಿಗೆ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಏಳು ರೂಪಾಯಿ ಏಳು ರೂಪಾಯಿ ಸಿಗತ್ತೆ. ನಲವತ್ತ ಎಂಟು ಸಾವಿರದ ಐನೂರು ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತ ಆರು ಸಾವಿರದ ಒಂಬೈನೂರ ಐವತ್ತೆರಡು ರೂಪಾಯಿ ಇದೆ. ಅವರಿಗೆ ಹೆಚ್ಚುವರಿ ಪಿಂಚಣಿ ಏಳು ಸಾವಿರದ ಆರುನೂರ ತೊಂಬತ್ತೈದು ರೂಪಾಯಿ ಸಿಗತ್ತೆ. ಅದೇ ನಲವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ಹದಿಮೂರು ಸಾವಿರದ ಏಳ್ನೂರ ಅರವತ್ತ್ಮೂರು ರೂಪಾಯಿ ಫಿಟ್ಮೆಂಟು, ಹದಿನೈದು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಡಿ ಎ, ಟೋಟಲ್ಲು ಎಂಬತ್ತು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ, ಹೆಚ್ಚುವರಿ ಪಿಂಚಣಿ ಎಂಟು ಸಾವಿರದ ಮೂವತ್ತ್ಮೂರು ರೂಪಾಯಿ, ಟೋಟಲ್ಲು ಎಂಬತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತ ಒಂದು ರೂಪಾಯಿ ಸಿಗತ್ತೆ. ಅದೇ ನಲವತ್ತ ಎಂಟು ಸಾವಿರದ ಐನೂರ ಐವತ್ತು ರೂಪಾಯಿ ಇರೋ ಇರೋರಿಗೆ ಪ್ರತಿಯೊಬ್ಬರಿಗೂ ಯಾರ್ಯಾರ್ದು pension ಎಷ್ಟೆಷ್ಟು ಈಗ ಹಾಲಿ ಇದೆ, ಹಾಲಿ ಪೆನ್ಷನ್ನಿಗೆ ತಕ್ಕಂತೆಯೇ ಕ್ಯಾಲ್ಕುಲೇಷನ್ ಮಾಡಿ ತಮ್ಮ ಮುಂದೆ ವಿವರವನ್ನು ಹಾಜರುಪಡಿಸಿದ್ದೀವಿ. ಈ ಮಾಹಿತಿ ತಾವೆಲ್ಲರೂ ದಯವಿಟ್ಟು ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರು ಏಳನೇ ವೇತನ ಆಯೋಗದಲ್ಲಿ ನಿವೃತ್ತಿ ವೇತನ ಎಷ್ಟು ಸಿಗತ್ತೆ, ಹೊಸ ನಿವೃತ್ತಿ ವೇತನದ ಬೇಸಿಕ್ ಎಷ್ಟಾಗಬೇಕು ಅಂತ ಹೇಳಿ ತಿಳ್ಕೊಬೋದು. ಇದು ತುಂಬ ಇಂಪಾರ್ಟೆಂಟ್ ಇದೆ. ಆಗಸ್ಟ್ ಒಂದರಿಂದ ಹೊಸ ಸಂಬಳ ಪಿಂಚಣಿ ಸಿಗತ್ತೆ, ಆವಾಗ ಇದರ ಉಪಯೋಗ ತಮಗೆಲ್ಲರಿಗೂ ಸಿಗತ್ತೆ. ಸಿಂಪ ಸಿಂಪಲ್ ಕ್ಯಾಲ್ಕುಲೇಷನ್ನಲ್ಲಿ ಈ ಸೂತ್ರವನ್ನು ತಾವು ಮಾಡ್ಕೊಬೋದು. ನಿಮ್ಮ ಮೂಲಭೂತ ವೇತನ, ಹೆಚ್ಚುವರಿ ವೇತನ, ಅಂದರೆ ಹೆಚ್ಚುವರಿ ನಿವೃತ್ತಿ ವೇತನ. ಹೆಚ್ಚುವರಿ ನಿವೃತ್ತಿ ವೇತನದ ಬಗ್ಗೆ ಹೇಳಬೇಕು ಅಂದರೆ ನಾವು ಏಜ್ ಬೇಸ್ಡ್ pension ಪ್ಲಾನನ್ನು ತುಂಬ ಸಲ ಕೇಳಿದ್ದು, ಅದಕ್ಕೆ ಮನ್ನಣೆ ಸಿಕ್ಕಿ ಎಪ್ಪತ್ತರಿಂದ ಎಂಬತ್ತು ವರ್ಷ ವಯೋಮಿತಿಯಲ್ಲಿ ಇರುವಂತಹ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಅವರ ಪಿಂಚಣಿಯಲ್ಲಿ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳಿ ಶಿಫಾರಸನ್ನು ಏಳನೇ ವೇತನ ಆಯೋಗ ಮಾಡಿದೆ. ಏಳನೇ ವೇತನ ಆಯೋಗ ಮಾಡಿರುವಂಥ ಶಿಫಾರಸನ್ನು ಯಥಾವತ್ತಾಗಿ ಸರ್ಕಾರ ಸ್ವೀಕರಿಸಿ ಜಾರಿ ಮಾಡಿದೆ. ಹಾಗಾಗಿ ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಏನಿದೆ ಅವರಿಗೆ ಟೆನ್ ಪರ್ಸೆಂಟು ಎಕ್ಸ್ಟ್ರಾ ಸಿಗತ್ತೆ. ಇಲ್ಲಿ ನಾನು ಕ್ಯಾಲ್ಕುಲೇಷನನ್ನು ಕೊಟ್ಟಿದ್ದೀನಿ ನೋಡಿ. ಇದರ ಪಿ ಡಿ ಎಫ್ ಪ್ರತಿಯನ್ನು ಬೇಕಾದರೂ ನನ್ನ ಚಾನಲ್ಗೆ ಜಾಯಿನ್ ಆಗಿ ಪಡ್ಕೊಳ್ಬೋದು, ಅಲ್ಲಿ ಸಿಗತ್ತೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಲು ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಗಿ. ಧನ್ಯವಾದಗಳು. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಿರಿಯ ನಾಗರಿಕರು, ನಿವೃತ್ತ ನೌಕರರ ಹಿತರಕ್ಷಣೆ ನಮ್ಮೆಲ್ಲರ ಗುರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.